ನಾವು ಇವತ್ತು ಮಾಡಕ್ ಕುಂತಿರೋ ಟೆಕ್ನಾಲಜಿ ಬಯೋಫ್ಲಾಕ್ ಮೀನಿನ ಕೃಷಿ. ಈಗ ನಾವು ಕೃಷಿಗೆ ಎಷ್ಟು ಮಾನ್ಯತೆನ ಕೊಡ್ತೀವಲ್ಲ, ಕೃಷಿಯೇತರ ಚಟುವಟಿಕೆಗಳಿಗೂ ಅಷ್ಟೇ ಮಾನ್ಯತೆನ ಕೊಡ್ಬೇಕಾಗ್ತೈತಿ. ಅದ್ರೊಳಗ ಮೀನು ಕೃಷಿನೂ ಒಂದು. ಎಲ್ಲರೂ ಸಾಂಪ್ರದಾಯಿಕವಾಗಿ ಮೀನು ಕೃಷಿನ ಯಾವ ತರ ಮಾಡ್ತಾರೆ ಅಂತಂದ್ರೆ ಕೃಷಿ ಹೊಂಡದೊಳಗ ಮಾಡ್ತಾರೆ. ಅಲ್ಲಿ ಏನಾಗ್ತೈತೆ ಅಂತಂದ್ರೆ ಶೇಕಡ 60ರಷ್ಟು ಮೀನುಗಳು ಅಷ್ಟೇ ಬದುಕುವ ಸಾಧ್ಯತೆ ಇರ್ತೈತಿ. ಅದ್ರ ಬದಲಿಗೆ ನಾವು ಬಯೋಫ್ಲಾಕ್ ಸಿಸ್ಟಮ್ ಒಳಗ ಮೀನು ಕೃಷಿಯನ್ನ ಮಾಡಿದ್ರ ಏನಾಗ್ತೈತೆ ಅಂದ್ರೆ ಇಲ್ಲಿ ಶೇಕಡ 70ರಿಂದ 80ರಿಂದ 85% ಅಷ್ಟು ಮೀನುಗಳು ಬದುಕುವ ಚಾನ್ಸಸ್ ಇರ್ತೈತಿ. ಆಮೇಲೆ ಇದ್ರದ್ದು ಮೇನ್ ಕಾನ್ಸೆಪ್ಟ್ ಏನಂತ ಅಂತಂದ್ರೆ ಕಡಿಮೆ ಜಾಗ ಕಡಿಮೆ ನೀರಿನೊಳಗ ಹೆಚ್ಚಿನ ಮೀನಿನ ಉತ್ಪಾದನೆಯನ್ನ ತಗೊಳ್ಳೋದು. ಇದು 60 ಅಡಿ 40 ಅಡಿ ಸೈಟ್ ಒಳಗ ಕುಂದಿರ್ತೈತಿ. ಇದಕ್ಕ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿ ಸಬ್ಸಿಡಿನೂ ಕೊಡ್ತಾರೆ. ಎಷ್ಟು ಕೊಡ್ತಾರ ಅಂತಂತಂದ್ರೆ SC, ST ಮತ್ತು ಮಹಿಳೆಯರಿಗೆ 60% ಕೊಡ್ತಾರೆ ಮತ್ತು ಜನರಲ್ದವರಿಗೆ 40% ಕೊಡ್ತಾರೆ. ಇದ್ರೊಳಗೆ ಯಾವ್ಯಾವ ಮೀನಿನ ತಳಿಗಳನ್ನ ನಾವು ಸಾಕ್ಬೋದು ಅಂತಂದ್ರೆ ತಿಲಾಪಿಯಾ, ಮರೆಲ್ಲು, ಕಾರ್ಪ್ಗಳನ್ನ ಸಾಕ್ಬೋದು. ಈಗ ಸದ್ಯಕ್ಕ ಮರಲಿಗೆ ಜಾಸ್ತಿ ಡಿಮ್ಯಾಂಡ್ ಇರೋದ್ರಿಂದ ಅದು ಸಾಕಿದ್ರೆ ಬೆಟರ್ ಆಗತ್ತೆ. ಮಾಡಲು ಇದು ಒಂದು ನಾವು 7 ಟ್ಯಾಂಕ್ಗಳನ್ನ ಕುಣಿಸ್ಕೋಬೇಕು. ಇದು ಒಂದು ಟ್ಯಾಂಕ್ ಎತ್ತರ 1.5 ಮೀಟರ್ ಎತ್ತರ ಇರ್ತೈತಿ, 4 ಮೀಟರ್ ಅಗಲ ಇರ್ತೈತಿ. ಇದು ಒಂದು ಟ್ಯಾಂಕು 1500 ಲೀಟರ್ ನೀರನ್ನ ಹಿಡಿತೈತಿ. ಈ ಒಂದು ಟ್ಯಾಂಕ್ ಒಳಗ ನಾವು 1000 ಮೀನುಗಳನ್ನ ಸಾಕ್ಬೋದು. ನಮ್ಗೆ ಈ ಒಂದು ಟ್ಯಾಂಕ್ ದಿಂದ 850ರಿಂದ 900 ಕೆಜಿ ಮೀನುಗಳು ಉತ್ಪಾದನೆ ಬರ್ತೈತಿ. ಇದು ಬಯೋಫ್ಲಾಕ್ ಸಿಸ್ಟಮ್ ಮಾಡ್ತಿರೋದು ಅದು ನಿಜವಾದ ಇಮೇಜ್. ಇದನ್ನ ಇದು ಒಂದು ಟ್ಯಾಂಕ್ ಇಂದ ನಮ್ಗೆ 850 ಕೆಜಿ ಅಷ್ಟು ಮೀನಿನ ಉತ್ಪಾದನೆಯನ್ನ ಹಿಡಿದ್ರು. ಈಗ 1 ಕೆಜಿ ಮೀನಿಗೆ ಕಡಿಮೆ ಅಂತಂದ್ರು 200ರಿಂದ 250 ಬರುತ್ತೆ ಸರ್. ನಾವು ಅಷ್ಟೆಲ್ಲ ಬೇಡ, ನಮ್ಗೆ ಪೂರ್ತಿ ಡಿಮ್ಯಾಂಡ್ ಕಮ್ಮಿ ಐತಿ. ಬರೀ 100 ರೂಪಾಯಿ ಅಂತ ಹಿಡಿದ್ರು ಒಂದು ಟ್ಯಾಂಕ್ ಇಂದ 85,000 ರೂಪಾಯಿ ಬರುತ್ತೆ ಸರ್. ಇದು ಒಂದು ಟ್ಯಾಂಕ್ ಅಂತಂದ್ರೆ ನಮ್ದು 7 ಟ್ಯಾಂಕ್ ಇರುತ್ತಲ್ಲ ಸರ್. ಸೊ ಅದರಿಂದ ಅಂದ್ರೆ ಇಂಟು 7 ಮಾಡಿದ್ರೆ ನಮ್ಗೆ 5,90,000 ಬರುತ್ತೆ ಸರ್. ಅಂದ್ರೆ ಒಂದ್ ಸತಿ ಇದನ್ನ ನಾವು ಒಂದ್ ವರ್ಷದೊಳಗೆ 2 ಸತಿ ನಾವು ಉತ್ಪಾದನೆನ ತಗೋಬಹುದು ಸರ್.
ಮೇಡಮ್, ಇನ್ವೆಸ್ಟ್ಮೆಂಟೇ ಆಗೋದಿದ್ರೆ ಎಷ್ಟಾಗ್ಬೋದು?
ಸರ್, ಇದನ್ನ ನ್ಯಾಷನಲ್ ಫಿಶರೀಸ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ಬಯೋಫ್ಲಾಕ್ 7 ಟ್ಯಾಂಕ್ ಸಿಸ್ಟಮಿಗೆ 6 ಲಕ್ಷ ಆಗತ್ತೆ ಸರ್ ಇನ್ವೆಸ್ಟ್ಮೆಂಟ್ ನಾವು ಮಾಡಿದ್ದು. ಇದನ್ನ ನಾವು 6 ತಿಂಗಳೊಳಗೆ ತಗೋಬಹುದು ಸರ್. ನಾವು ಮಾರ್ಕೆಟಿಂಗ್ ಕೊಟ್ಟು ಇದೆಲ್ಲ ಮಾಡಿದ್ರೆ 6 ತಿಂಗಳೊಳಗೆ ನಮ್ದು ಎಷ್ಟು ಇನ್ವೆಸ್ಟ್ ಮಾಡಿರ್ತೀವಲ್ಲ ಅಷ್ಟು ಬರುತ್ತೆ ಸರ್.
ಇವಾಗ ನಾವು ಕೃಷಿ ಹೊಂಡದಲ್ಲಿ ಮಾಡುವಂತ ಮೀನು ಕೃಷಿ ಏನ ವ್ಯತ್ಯಾಸ ಅಂತಂದ್ರೆ, ಕೃಷಿ ಹೊಂಡದಲ್ಲಿ ನಮಗೆ ಜಾಸ್ತಿ ಜಾಗ, ಜಾಸ್ತಿ ನೀರು, ಜಾಸ್ತಿ ಆಹಾರ ಬೇಕಾಗ್ತೈತಿ. ಆಮೇಲೆ ಅಲ್ಲಿ ಹಾವುಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು ಬಂದು ತಿನ್ನುವಂತ ಚಾನ್ಸಸ್ ಇರ್ತೈತಿ. ಆದ್ರೆ ಈ ಬಯೋಫ್ಲಾಕ್ ಅಲ್ಲಿ ಆ ತರ ಏನಿರಲ್ಲ. ಕಡಿಮೆ ಜಾಗದಲ್ಲಿ ಕಡಿಮೆ ನೀರನ್ನ ಬಳಸ್ಕೊಂಡು, ಕಡಿಮೆ ಆಹಾರವನ್ನು ಬಳಸ್ಕೊಂಡು ನಾವು ಈ ಒಂದು ಮೀನು ಕೃಷಿಯನ್ನ ಮಾಡ್ಬೋದಾಗಿರ್ತೈತಿ. ಆಮೇಲೆ ಇವಾಗ ಇಲ್ಲಿ ನಾವು ಆಹಾರ ಏನಂತಂದ್ರೆ, ಇಲ್ಲಿ ಮೀನಿನ ತ್ಯಾಜ್ಯ ಏನಿರುತ್ತಲ್ಲ ಅದು ಮತ್ತೆ ಆಹಾರವಾಗಿ ಕನ್ವರ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಆಮೇಲೆ ಇವಾಗ ನಗರ ಪ್ರದೇಶಗಳಲ್ಲಿ ಯಾವ ತರ ಅಂದ್ರೆ ಜಾಸ್ತಿ ಮೀನುಗಾರಿಕೆಗೆ ಡಿಮ್ಯಾಂಡ್ ಐತಿ. ಸೊ ನಾವು ಮಂಗಳೂರಿಂದ ತರಿಸ್ಕೊಳ್ಳೋದು ಆ ತರ ಏನೋ ಅವಶ್ಯಕತೆ ಬೀಳೋದಿಲ್ಲ. ಸೊ ನಾವು ಈ ತರ ಮೀನು ಕೃಷಿ ಮಾಡೋದ್ರಿಂದ ನಮಗೆ ಬಹಳ ಲಾಭವನ್ನು ನಾವು ಪಡ್ತೀವಿ.